ಕೋಚಿಂಗ್ ಸೆಂಟರ್ ಗೋಕಾಕ್ ಸಂಸ್ಥೆಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಇವತ್ತು ದಿವಸ ರವಿವಾರ 10/8/2025ರಂದು 79ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ನಮ್ಮ ಸಂಸ್ಥೆಯಲ್ಲಿ ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲಾಯಿತು. ಈ ಸ್ಪರ್ಧಾತ್ಮಕದಲ್ಲಿ ನಮ್ಮ ಗೋಕಾಕ್ ತಾಲೂಕಿನ ಗ್ರಾಮೀಣ ಸ್ಪರ್ಧಾರ್ಥಿಗಳು ಭಾಗವಹಿಸಿದರು. ಅದರಲ್ಲಿ ಕೂಡ ಪ್ರಥಮವಾಗಿ ಮಹೇಶ್ ನೇರ್ಲೆ ಅವರು ಕೂಡ 100ಕ್ಕೆ 67 ಅಂಕ ತೆಗೆದುಕೊಂಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಕೂಡ ದ್ವಿತೀಯ ಸ್ಥಾನ ಚೈತ್ರ ಅಳವಾಡಿ ಅವರು 100ಕ್ಕೆ 64 ಅಂಕ ತೆಗೆದುಕೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಕೂಡ ತೃತೀಯ ಸ್ಥಾನವನ್ನು 100ಕ್ಕೆ 62 ಅಂಕಗಳನ್ನು ತೆಗೆದುಕೊಂಡಂತ ಮಹಾಂತೇಶ್ ಚೌಗ್ಲಾ ಅವರು ಕೂಡ ತೃತೀಯ ಬಹುಮಾನವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಯನ್ನು ಕೋರುತ್ತೇನೆ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬರುವ ರವಿವಾರ ಮತ್ತೆ ಪ್ರತಿ ರವಿವಾರ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತಾ ಇದ್ವಿ. ಇದೊಂದು ನಮ್ಮ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳ ಒಂದು ಮನಸ್ಥಿತಿಯನ್ನು, ಅವರೇನು ಬರೆಯುವಂಥ ಎಕ್ಸಾಮ್ ಏನು ಬರ್ತಿದಾರ ಆ ರೀತಿ ನಮ್ಮ ಸಂಸ್ಥೆ ಪರವಾಗಿ ಪರೀಕ್ಷೆ ಕೂಡ ನಡೆಸ್ಕೊಂಡು ಅವರಿಗೆ ಮುಂದಿನ ಅವೇರ್ನೆಸ್ ಕೂಡ ನಮ್ಮ ಸಂಸ್ಥೆ ಕೊಡ್ತಾ ಇದೆ. ಮೂರು ಜನ ಇಲ್ಲಿ ಇವತ್ತು ದಿವಸ ಭಾಗವಹಿಸಿ ಬಹುಮಾನ ತೆಗೆದುಕೊಂಡಿದ್ದಾರೆ. ಅವರಿಗೂ ಕೂಡ ನಾವು ಆ ದೇವರು ಒಳ್ಳೆಯದಾಗಲಿ, ಅವ್ರು ಮುಂಬರುವ ಪರೀಕ್ಷೆಯಲ್ಲಿ ಜಾಬ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಇದೇ ರೀತಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ.